ನವಲಗುಂದ ಪ್ರಧಾನಿ ಮೋದಿಜಿಯವರ ಮಹತ್ವ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವ ಕಾಯ 9 ಬೂತ್ಮಟ್ಟದ ಪದಾಧಿಕಾರಿಗಳ ಜವಾಬ್ದಾರಿಯಿಂದ ನಿವಹಿಸಬೇಕೆಂದು ರಾಜ್ಯಸಭಾ ಸದಸ್ಯ ಚುನಾವಣಾ ಉಸ್ತುವಾರಿಯಾದ ಈರಣ್ಣ ಕಡಾಡಿ ಅವರು ಹೇಳಿದರು. ಪಟ್ಟಣದ ಅಣ್ಣಿಗೇರಿ ರಸ್ತೆಯಲ್ಲಿರುವ ಬಿಜೆಪಿ ಚುನಾವಣಾ ಕಾರ್ಯಾಲಯದಲ್ಲಿ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದರು. ಕಾಶ್ಮೀರದಲ್ಲಿ ಭಯೋತ್ಪಾದನಾ ಚಟುವಟಿಕೆ ಅಂತ್ಯಕ್ಕಾಗಿ ಆರ್ಟಿಕಲ್ ಮತ್ತು 35A ರದ್ದು ಮಾಡಿರುವುದು, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶದ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಭಾರತದ ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿ ಮಾಡಿರುವುದು ಇತಿಹಾಸ ಪುಟದಲ್ಲಿ ಶಾಶ್ವತವಾಗಿ ಉಳಿದುಕೊಂಡಿದೆ. ಬೂತ ಮಟ್ಟದಲ್ಲಿ ವಾರದ 2 ದಿನ ಮನೆ ಮನೆಗೆ ತೆರಳಿ ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಗಳು ಸಾಕಾರಗೊಂಡಿರುವ ಕುರಿತು ಕರಪತ್ರಗಳನ್ನು ನೀಡಿ ಮೋದಿಜಿಯವರು ದೇಶಕ್ಕೆ ನೀಡಿದ ಕೊಡುಗೆ ಕುರಿತು ಅವರಿಗೆ ತಿಳಿಸುವ ಜವಾಬ್ದಾರಿ ನಿಭಾಯಿಸಬೇಕೆಂದು ಹೇಳಿದರು. ವಾರದ ಒಂದು ದಿನ ಮಹಾ ಅಭಿಯಾನವನ್ನು ಹಮ್ಮಿಕೊಂಡು ಭಾರತೀಯ ಜನತಾ ಪಕ್ಷವು ಬಡವರಿಗೆ, ರೈತರಿಗೆ, ಯುವಕರಿಗೆ, ಮಹಿಳೆಯರಿಗೆ ನೀಡಿದ ಹಲವಾರು ಯೋಜನೆಗಳನ್ನು ನರೇಂದ್ರ ಮೋದಿಜಿ ಅವರು ನೀಡಿರುತ್ತಾರೆ. ಅದರಂತೆ ಹೊಗೆ ಮುಕ್ತ ಮನೆ, ಆರೋಗ್ಯಯುಕ್ತ ಜೀವನಕ್ಕಾಗಿ 9.6 ಕೋಟಿ ಮನೆಗಳಿಗೆ ಉಚಿತ ಎಲ್ಪಿಜಿ ಸಂಪರ್ಕ ಕಲ್ಪಿಸಲಾಗಿದೆ. ವಿವರಿಸುವ ಕೆಲಸ ಬೂತ ಮಟ್ಟದಲ್ಲಿ ಮಾಡಬೇಕೆಂದು ಕರೆ ನೀಡಿದರು. ಮಾಜಿ ಸಚಿವ ಶಂಕರ ಪಾಟೀಲ ಮುನೇನಕೊಪ್ಪ ಅವರು ಮಾತನಾಡಿ, ದೇಶದ ಸುರಕ್ಷತೆಗಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೊಡುಗೆ ಅಪಾರವಾಗಿದೆ. ಈ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಹ ಒಳ್ಳೆಯ ಯೋಜನೆಗಳನ್ನು ನೀಡಿದ್ದರು. ಅದನ್ನು ನಾವು ಮತದಾರರಲ್ಲಿ ಸಾರ್ವಜನಿಕರಿಗೆ ತಲುಪಿಸುವ ಕೆಲಸವನ್ನು ಸರಿಯಾಗಿ ಮಾಡದ ಕಾರಣ 10 ವರ್ಷ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡಿತು. ಆ ತಪ್ಪನ್ನು ಈಗ ಮಾಡಬಾರದು ಎಂದು ಹೇಳಿದರು.
ಮತ್ತು ಕ್ಯಾಂಡಿಡೇಟ್ಗಳ ಬಗ್ಗೆ ಯೋಚನೆ ಮಾಡ್ರಿ. ಶತಮಾನಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಲೋಕಸಭೆಗೆ ನಿಲ್ಲಕ್ಕೆ ಯೋಗ್ಯ ಅಭ್ಯರ್ಥಿಗಳನ್ನು ಹುಡುಕಕ್ಕಾಗ್ಲಿಲ್ಲ ಅವ್ರ ಕಡೆಯಿಂದ. ಏನ್ 28 ಮಂದಿ ನಿಂತಾರೋ 15 ಮಂದಿ ಮಂತ್ರಿಗಳು ತಮ್ಮ ಮನ್ಯಾಗ ಟಿಕೆಟ್ ಕೊಟ್ಟು ಬಂದಾರ. 15 ಮಂದಿ ಮಂತ್ರಿಗಳು ನಮ್ಮ ಜಿಲ್ಲಾದಿಂದ ತಗೋರಿ. ಸತೀಶ್ ಜಾರಕಿಹೊಳಿ ಅವ್ರ ಮಗಳಿಗೆ ಕೊಟ್ಟದ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ ಕೊಟ್ಟದ, ಅಲ್ಲಿ ಈಶ್ವರ್ ಖಂಡ್ರೆ ಅವ್ರ ಮಗ ಕೊಟ್ಟದ, ಅಲ್ಲಿ ಗುಲ್ಬರ್ಗದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಅಳಿಯ ಕೊಟ್ಟದ. ಹಿಂಗ ನಾವು ಪಟ್ಟಿ ಮಾಡಿ ಹೇಳ್ಕೋತ ನಿಂತು ಅಂದ್ರ ಇಲ್ಲಿ ದಾವಣಗೆರೆ ಶಾಮನೂರು ಶಿವಶಂಕರಪ್ಪನವ್ರ ಸೊಸಿ, ಮಲ್ಲಿಕಾರ್ಜುನಪ್ಪನವರ ಶ್ರೀಮತಿ, ವಾರಾಣಸಿಗೆ ಅಂದ್ರ ಕಾಶಿಗೆ ಮೋದಿ ಅಂತ ಹೆಂಗ್ ಹೇಳ್ತಾರಲ್ಲ ಹಂಗ ವಿದ್ಯಾಕಾಶಿ ಧಾರವಾಡಕ್ಕ ಜೋಶಿ ಅಂತ ಹೇಳಿ ಜನ ಹೇಳಕತ್ತಾರೆ. ಹೀಗಾಗಿ ಯಾರು ಹೆದರಬೇಕಾದಂತ ಅವಶ್ಯಕತೆ ಇಲ್ಲ. ನಮ್ಮ ಕಾರ್ಯಕರ್ತರು ಅತ್ಯಂತ ಅಭಿಮಾನದಿಂದ ಧೈರ್ಯದಿಂದ ತಲೆ ಎತ್ತಿ ಓಟ್ ಕೇಳಕ್ ಹೋಗುವಂತ ಒಂದು ವಾತಾವರಣವನ್ನ ಸನ್ಮಾನ್ಯ ಮೋದಿ ಅವರು ನಿಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಜೋಶಿ ಅವರು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ನನಗೆ ಅತ್ಯಂತ ಹೆಮ್ಮೆ ಅನಿಸ್ತದೆ.
ಅಟಲ್ ಬಿಹಾರಿ ವಾಜಪೇಯಿ ಅವರು ನಾವು ಯಾವ ರೀತಿ ಕಳೆದುಕೊಂಡ್ವಿ, ದೇಶದ ಸ್ಥಿತಿ ಎಲ್ಲಿಗೆ ಹೋಯಿತು. ನರೇಂದ್ರ ಮೋದಿ ಅವರು ಬಂದ ಮೇಲೆ ದೇಶಕ್ಕೆ ಒಂದು ಗೌರವ ತರ್ತಕ್ಕಂಥ ಕೆಲಸ ನಡೀತಾ ಇದೆ.
ಅದರ ಜೊತೆಯಲ್ಲಿ ನಾವು ನಮ್ಮ ಕೆಲಸವನ್ನ ಜನರಿಗೆ ಹೇಳದೆ ಹೋದ್ರು ಇವತ್ತು ರಾಜ್ಯದಲ್ಲಿ ಈ ರೀತಿ ಸರ್ಕಾರಗಳು ಬರ್ತಾವೆ. ಅಂದ್ರೆ ಒಂದ್ ಕಡೆ ಬರಗಾಲದ ಸರ್ಕಾರ, ಅಂದ್ರೆ ಎಷ್ಟೇ ಕಷ್ಟ ಇದ್ರೂ ಕೂಡ ವೋಟ್ ಬ್ಯಾಂಕಿನ ರಾಜಕಾರಣವನ್ನು ಮಾಡಿ ಪುಕ್ಷಟೆ ಭಾಗ್ಯಗಳನ್ನು ಕೊಟ್ಟು ಆಶೆ ಆಮಿಷಗಳನ್ನು ತೋರಿಸಿ ಜನರಿಗೆ ಅಧಿಕಾರ ಹಿಡಿಬೇಕು, ಆ ಅಧಿಕಾರದಿಂದ ಜನರು ಉದ್ಧಾರ ಆಗಬಾರ್ದು ಅನ್ನುವಂಥ ಮನಸ್ಥಿತಿ ಇವತ್ತು ಯಾವ್ದಾರ ಒಂದು ರಾಜಕೀಯ ಪಾರ್ಟಿಗೆ ಇತ್ತು ಅಂತಂದ್ರೆ ಅದು ಕಾಂಗ್ರೆಸ್ ಅನ್ನುವಂಥ ಮಾತನ್ನು ನಾವು ಹೇಳಬೇಕಾಗತ್ತೆ. ಇವತ್ತು ರಾಜ್ಯದ ಪರಿಸ್ಥಿತಿ ಬಹಳ ಹದಗೆಟ್ಟಿರ್ತಕ್ಕಂಥದ್ದು. ನನ್ನ ಕಡೆ ಅನೇಕ ನೌಕರಸ್ಥರು ಬರ್ತಾರ, ಅನೇಕ ಬಡವರು ಬರ್ತಾರ. ಅವು ಏನು ಪುಕ್ಷಟೆ ಭಾಗ್ಯಗಳಾಗಿದ್ವಲ್ಲ, ಹಿಂದೆ ಒಂದು ಕಾಲದಲ್ಲಿ ಸಿದ್ದರಾಮಯ್ಯ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿದ್ರೆ ಒಂದು ಎಲ್ಲ ಭಾಗ್ಯಗಳನ್ನು ಕೊಟ್ಟು ಅವತ್ತು ಕರ್ನಾಟಕ ರಾಜ್ಯಕ್ಕೆ ದೌರ್ಭಾಗ್ಯ ಬಂದಿತ್ತು ಅವತ್ತು.